ನಮ್ಮ ಬ್ಯಾಂಕಿನ ಸಿಬ್ಬಂದಿ ವರ್ಗದವರ ಒಂದು ಶ್ರಮದಿಂದ, ನಮ್ಮ ಈ ಬ್ಯಾಂಕಿನ ಆಡಳಿತ ಮಂಡಳಿಯ ಒಂದು ಶ್ರಮದಿಂದ ಇವತ್ತು ನಾವು ಈ ಒಂದು 2024ನೇ ಮಾರ್ಚ್ ಎಂಡಲ್ಲಿ 5 ಕೋಟಿ 5 ಲಕ್ಷ ಲಾಭವನ್ನು ಪಡೆದಿರ್ತೇವೆ. 5 ಕೋಟಿ 5 ಲಕ್ಷ, ಇದು ಒಂದು ಸಾಧನೆ ಅಂತೇಳಿ ನಾನು ಈ ಮೂಲಕವಾಗಿ ಈ ಬ್ಯಾಂಕಿನ ಅಧ್ಯಕ್ಷನಾಗಿ ಹೇಳೋಕ್ಕೆ ಬಯಸ್ತೇನೆ. ಜೊತೆಗೆ NPA, ನಮ್ಮ ಬ್ಯಾಂಕಿನಲ್ಲಿ ಯಾವುದೇ ಒಂದು ಬ್ಯಾಂಕ್ ವ್ಯವಹಾರ ಅಂದಮೇಲೆ NPA ತುಂಬ ಇಂಪಾರ್ಟೆಂಟ್ ಇರ್ತದೆ. ಯಾಕಂತೇಳಿದ್ರೆ ಇದೇ ಒಂದು NPAಯಿಂದ ಒಂದು ಕೋವಿಡ್ ಸಂದರ್ಭದಲ್ಲಿ ನಾವು ನಮ್ಮ ಗ್ರಾಹಕರಿಗೆ, ಷೇರುದಾರರಿಗೆ ಡಿವಿಡೆಂಡ್ ಕೊಡೋಕ್ಕಾಗಿದ್ದಿಲ್ಲ 2 ವರ್ಷ ಸತತವಾಗಿ ಕೋವಿಡ್ ಇದ್ದ ಕಾರಣದಿಂದ. ಅದಾದ ಮೇಲೆ ಮೂರನೇ ವರ್ಷ ನಾವು ಮತ್ತೆ ಕಠಿಣ ಶ್ರಮದಿಂದ ಡಿವಿಡೆಂಡನ್ನು 10% ಆಗಿ ಅನೌನ್ಸ್ ಮಾಡಿ ಕೊಟ್ಟಿದ್ವಿ. ಈಗ 2024ರಲ್ಲಿ ನಾವು ಅದನ್ನು ಮತ್ತೆ ಚಾಲೆಂಜಾಗಿ ತಗೊಂಡು ನೆಟ್ NPAನ ಏನಾದ್ರು ಮಾಡಿ ಝೀರೋ ಮಾಡಬೇಕಂತೇಳಿ ನಮ್ಮೆಲ್ಲ ಒಂದು ಸಿಬ್ಬಂದಿ ವರ್ಗದ ಒಂದು ಶ್ರಮದಿಂದ ಇವತ್ತು ನೆಟ್ NPAನ ಝೀರೋ ಮಾಡಿದ್ದೀವಿ. ಇವತ್ತು 5 ಕೋಟಿ 5 ಲಕ್ಷ ಲಾಭ, ನೆಟ್ NPA zero ಮಾಡಿದ್ರಿಂದ ನಾವು 100ಕ್ಕೆ 100 ಭಾಗ ಈ ಬಾರಿ ನಮ್ಮ ಬ್ಯಾಂಕಿನ ಎಲ್ಲ ನಿರ್ದೇಶಕರಿಗೂ ಡಿವಿಡೆಂಡು ಕೊಟ್ಟೇ ಕೊಡ್ತೀವಿ ಅಂತ ಈ ಮೂಲಕ ನಾನು ತಿಳಿಸ್ತೇನೆ. ಜೊತೆಗೆ ದಿ ಟೌನ್ ಕೋಆಪರೇಟಿವ್ ಬ್ಯಾಂಕ್ ಈ ಒಂದು ಮಟ್ಟಕ್ಕೆ ಬರಬೇಕಂತ ಹೇಳಿದ್ರೆ, ಜಿಲ್ಲೆಯಲ್ಲಿ ನಾವು ಹೇಳೋದಲ್ಲ ಇದನ್ನ, ಗ್ರಾಹಕರು ಹೇಳ್ತಾರೆ. ಒಂದು ನಂಬರ್ 1 ಸ್ಥಾನದಲ್ಲಿ ನಿಮ್ಮ ಬ್ಯಾಂಕ್ ಇದೆ ಅಂತ ನಮ್ಗೆ ಹೇಳಿದಾಗ ನಮ್ಗೆ ತುಂಬ ಸಂತೋಷ ಆಗುತ್ತೆ. ಈ ಒಂದು ನಂಬರ್ 1 ಸ್ಥಾನಕ್ಕೆ ಬರ್ಬೇಕಂತೇಳಿ ನಾಲ್ಕು ಜನ ಮಾತಾಡ್ಕೊಂತಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣಕರ್ತರು ತುಂಬ ಜನ ಇದ್ದಾರೆ. ಈ ಹಿಂದೆ ಇದ್ದಂಥ ನಿರ್ದೇಶಕರು, ಈ ಹಿಂದೆ ಇದ್ದಂಥ ಅಧ್ಯಕ್ಷರುಗಳು, ಮಾಜಿ ಅಧ್ಯಕ್ಷರುಗಳು, ಮಾಜಿ ಉಪಾಧ್ಯಕ್ಷರುಗಳು, ಇವರೆಲ್ಲರೂ ತುಂಬ ಕೊಡುಗೆ ಇದೆ. ನಾವು ಇವತ್ತು ಅವ್ರಿಗೆಲ್ಲ ನೆನೆಸ್ಕೊಳ್ಳೇಬೇಕಾಗುತ್ತೆ. ವಿಶೇಷವಾಗಿ ಒಬ್ಬರ ಹೆಸರು ನಾನು ತಗೊಳ್ಳೇಬೇಕಾಗುತ್ತೆ. ಈ ಹಿಂದೆ ಒಂದು 8 ವರ್ಷ ಹಿಂದೆ ನಮ್ಮ ಬ್ಯಾಂಕಿನಲ್ಲಿ ಶಶಿಧರ್ ಅಂತೇಳಿ ಶಶಿ ಅಣ್ಣವರು ಅಧ್ಯಕ್ಷರಾಗಿದ್ದರು. ಅವರು ಕೂಡ ನಮ್ಮ ಬ್ಯಾಂಕಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದಾಗ, ಅವರು ಅಧ್ಯಕ್ಷರಾಗಿದ್ದಾಗ ಅವರು ಕೂಡ ಅವರ ಒಂದು ಶ್ರಮದಿಂದ ಈ ಬ್ಯಾಂಕಿಗೆ ಒಂದು ಒಳ್ಳೆಯ ಹೆಸರು ತಂದಿರ್ತಾರೆ. ಅದೇ ಒಂದು ಸಾಲಿನಲ್ಲಿ ನಾವೆಲ್ಲರೂ ಸೇರಿ ಇವತ್ತು ಶ್ರಮದಿಂದ ಇವತ್ತು ಇಷ್ಟು ಲಾಭ ಮತ್ತು ನೆಟ್ NPA zero ಮಾಡೋದಕ್ಕೆ ಆಗಿದೆ ಅಂತ ನಾನು ಹೇಳೋಕ್ಕೆ ಬಯಸ್ತೇನೆ. ಜೊತೆ ಇವತ್ತು ನಾವು ನೆಟ್ NPA zero ಮಾಡಿದ್ದೀವಿ, 5 ಕೋಟಿ 5 ಲಕ್ಷ ಲಾಭ ಮಾಡಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಅವರು ಮುಂದೆ ಕಾಣಿಸ್ಕೊಂಡಿಲ್ಲ ಅಂದ್ರೂ ನಮ್ಮ ಬ್ಯಾಂಕಿನಲ್ಲಿ ವ್ಯವಹಾರ ಮಾಡಿರೋರ್ಗಾಗಲಿ, ನಮ್ಮ ಬ್ಯಾಂಕಿನಲ್ಲಿ ಸಾಲ ತಗೊಂಡಿರೋರಾಗಿರ್ಬೋದು, ಕೆಲವೊಂದು ಸಂದರ್ಭದಲ್ಲಿ ನಮ್ಮ ಬ್ಯಾಂಕು ವ್ಯವಹಾರದಲ್ಲಿ ಸ್ವಲ್ಪ ತೊಂದರೆ ಉಂಟಾಗದಾಗೂ ನಮ್ಮ ನಾಯಕರಾದ MTB ನಾಗರಾಜಣ್ಣವರು ಕೂಡ ನಮಗೆ.